ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರದಲ್ಲಿ ನಷ್ಟಆಗ್ತಿದೆಯೇ, ವಿಪರೀತನಷ್ಟ ಅನುಭವಿಸುತ್ತಿದ್ದೀರಾ? ಹಾಗಿದ್ದಲ್ಲಿ ಈ ತಂತ್ರ ಮಾಡಿ ವೀಳ್ಯದೆಲೆಯಿಂದ. ವೀಕ್ಷಕರೇ, ವ್ಯಾಪಾರ ನಿಮಗೆ ತುಂಬ ನಷ್ಟ ಆಗ್ತಿದೆಯಪ್ಪ, ಮುಂಚೆ ಥರ ನಮ್ಮ ಅಂಗಡಿಗೆ ಲಾಭ ಬರ್ತಾಯಿಲ್ಲ, ಅಂದರೆ ಸಾಲ ಸಾಲ ಮಾಡಿ ಯಾವುದೂ ಕೂಡ ಜನರು ಬರ್ತಾಯಿಲ್ಲ, ನಿಮ್ಮ ಅಂಗಡಿಗೆ ಕಸ್ಟಮರ್ ಬರ್ತಾಯಿಲ್ಲ, ಏನು ಮಾಡಬೇಕಪ್ಪ ಅಂದರೆ ನಿಮಗೆ ಯೋಚನೆ ಬರುತ್ತೆ. ನಾನು ಹೇಳುವ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಲಾಭ ತುಂಬ ಇರುತ್ತೆ, ನಷ್ಟ ಅನ್ನೋದು ಒಂದು ರೂಪಾಯಿ ಇರಲ್ಲ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಐದು ವೀಳ್ಯದೆಲೆ ಅಂತ ಒಂದು ವೀಕ್ಷಕರೇ, ಐದು ವೀಳ್ಯದೆಲೆ. ಹೌದಾ? ವೀಳ್ಯದೆಲೆ, ಹೌದಾ? ವೀಳ್ಯದೆಲೆ ಮೇಲೆ ಒಂದು ವೃತ್ತಾಕಾರದ ಒಂದು ಕುಂಕುಮ ಹಾಕಬೇಕು. <clears throat> ಯಾವ ಕುಂಕುಮ ಅಂದರೆ ಕಪ್ಪು ಕುಂಕುಮ ಹಾಕಬೇಕು ವೃತ್ತಾಕಾರದ ಆ ಐದು ವೀಳ್ಯದೆಲೆ ಮೇಲೆ ಹಾಕಿಬಿಟ್ಟು ನೀವು ಒಂದು ಸೂಜಿ ತಗೊಳ್ಳಿ. ಸೂಜೆ ಸೂಜೆಯನ್ನು ಆ ಕೆಂಪು ಕುಂಕುಮದ ಮಧ್ಯದಲ್ಲಿ ಚುಚ್ಚಬೇಕು. ಚುಚ್ಚು ಚುಚ್ಚಬೇಕು ಅಂದರೆ ಒಂದಕ್ಕೆಲ್ಲ ಐದು ವೀಳ್ಯದೆಲೆ ಮೇಲೆ ಚುಚ್ಚಿಬಿಟ್ಟು ನೀವು ಅದನ್ನು ಒಂದು ಬಿಳಿ ದಾರಕ್ಕೆ ಕಟ್ಟಬೇಕು. ಅಂದರೆ ಕೆಂಪು ಇದು ಏನದು ಸೂಜೆಯ ಮಧ್ಯದಲ್ಲಿ ಏನದು ಸೂಜೆಯ ತುದಿಯಲ್ಲಿ ಒಂದು ಇದಿರುತ್ತೆ, ಸ್ಪೇಸ್ ಇರುತ್ತೆ, ಜಾಗ. ಆ ಜಾಗದೊಳಗೆ ಒಂದು ಬಿಳಿ ದಾರವನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ಅದನ್ನು ಎಲ್ಲಿಯಪ್ಪ ಕಟ್ಟಬೇಕಂದ್ರೆ ವೀಕ್ಷಕರೇ, ನಿಮ್ಮ ಅಂಗಡಿಯಲ್ಲಿ ಕಟ್ಟಬೇಕದು. ಯಾವ ರೀತಿ ಅಂದರೆ ವೀಕ್ಷಕರೇ, ಆ ಐದು ವೀಳ್ಯದೆಲೆ ವೀಳ್ಯದೆಲೆ ಮೇಲೆ ಕಪ್ಪು ಕುಂಕುಮ, ಕಪ್ಪು ಕುಂಕುಮದ ಮಧ್ಯೆ ಒಂದು ಸೂಜಿ ಚುಚ್ಚಬೇಕು. ಸೂಜಿಯ ಮುಂದಿನ ಭಾಗದಲ್ಲಿ ಒಂದು ದಾರವನ್ನು ಹಾಕಬೇಕು, ಕಟ್ಟಬೇಕು. ಕಟ್ಟಿಬಿಟ್ಟು ಆ ಐದನ್ನು ಎಲೆಯನ್ನು ಎಲ್ಲಪ್ಪ ಇಡಬೇಕಂದ್ರೆ ವೀಕ್ಷಕರೇ, ಮೊದಲನೇದ್ದು ನಿಮ್ಮ ಅಂಗಡಿಯ ಮುಂದೆ ಬಾಗಿಲಲ್ಲಿ ಕಟ್ಟಬೇಕು. ಎರಡನೇದ್ದು ನಿಮ್ಮ ಗಲ್ಲಿಯಲ್ಲಿ ಹಿಡಿಬೆ ಗಲ್ಲಿಯಲ್ಲಿ ಇಡಬೇಕು, ಕಟ್ಟಬಾರ್ದು ಗಲ್ಲಿಯಲ್ಲಿ ಅಂದರೆ ಹಣ ಇಡುವ ಜಾಗ ಗಲ್ಲಿಯಲ್ಲಿ. ಮೂರನೇದ್ದು ನಿಮ್ಮ ಅಂಗಡಿಯ ಮಧ್ಯದಲ್ಲಿ, ಹೌದಾ, ಮ ಮೇಲ್ಭಾಗ. ನಾಲ್ಕನೇದು ನಿಮ್ಮ ಅಂಗಡಿಯಲ್ಲಿರುವ ವಸ್ತು ಸಾಮಾನುಗಳು, ಹೌದಾ. ಐದನೇದಪ್ಪ ಅಂದರೆ ನಿಮ್ಮ ಮನೆ ಮುಂದೆ, ಮನೆ ಬಾಗಿಲ ಮುಂದೆ ಕಟ್ಟಿ ವೀಕ್ಷಕರೇ, ಐದು ದಿನ ಅದು ಅಲ್ಲೇ ಇರಬೇಕು ಆ ಜಾಗದಲ್ಲಿ. ಐದು ದಿನ ಆದಮೇಲೆ ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಕೆರೆ ಅಥವಾ ಬಾವಿ ಇದ್ದಿದ್ದು ವೀಕ್ಷಕರೇ, ಆ ಐದು ವೀಳ್ಯದೆಲೆಯನ್ನು ಅಲ್ಲಿ ಎಸೆದು ಬನ್ನಿ ವೀಕ್ಷಕರೇ, ಸಾಕು. ಆರನೇ ದಿನಕ್ಕೆ ನಿಮ್ಮ ಅಂಗಡಿಯಲ್ಲಿ ಲಾಭ ಅನ್ನೋದು ಹುಟ್ಟುತ್ತೆ ವೀಕ್ಷಕರೇ, ನಷ್ಟ ಅನ್ನೋದು ಹೋಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಯಾವಾಗ ಮಾಡ್ಬೇಕಂದ್ರೆ ವೀಕ್ಷಕರೇ, ಇದನ್ನ ಕೆಲಸ ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಬಿಟ್ಟು ಆ ಒಂದು ಐದು ಏನು ವೀಳ್ಯದೆಲೆ ತೊಗೊಂಡ್ಬಿಟ್ಟು ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವ್ರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.